ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ JAGRUTHI Tech ಕನ್ನಡ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ಶ್ರಮ ಕಾರ್ಡ್ನ ಯಾವ ಥರ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮ್ಮ ಈ ಶ್ರಮ ಕಾರ್ಡ್ನ ನೀವೇ ಈಸಿಯಾಗಿ ಮಾಡ್ಕೋಬೋದು. ಅದೇನು ಪ್ರೊಸೆಸ್ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಸೊ ಮೊದಲಿಗೆ ನೀವು ಗೂಗಲ್ನಲ್ಲಿ ಈ ಶ್ರಮ ಕಾರ್ಡ್ ಅಥವಾ ಈ ಶ್ರಮ ಅಂತ ಟೈಪ್ ಮಾಡಿಕೊಂಡು ನೀವು ಎಂಟರ್ ಕೊಡಿ. ಎಂಟರ್ ಕೊಟ್ಟರೆ ಫಸ್ಟ್ ಒನೇ ಬರುತ್ತೆ ಓಮ್ ಇ-ಶ್ರಮ ಅಂತ ಸೈಟು, ಅದನ್ನು ಓಪನ್ ಮಾಡಿಕೊಳ್ಳ್ರಿ. ನೆಕ್ಸ್ಟ್ ಇಲ್ಲಿ ಗೋ ಟು ಮೇನ್ ಪೇಜ್ ಅಂತಿದೆ, ಅದನ್ನು ಓಪನ್ ಮಾಡಿಕೊಳ್ಳ್ರಿ. ಇಲ್ಲಿ ನೀವು ನೋಡ್ಬೋದು, ಇದು ಬಂದು ಈ ಶ್ರಮ ಕಾರ್ಡ್ ಸೈಟ್ ಆಗಿರುತ್ತೆ. ಸೊ ಇಲ್ಲಿ ರಿಜಿಸ್ಟರ್ ಆನ್ ಈ ಶ್ರಮ ಅಂತಿದೆ, ಅದನ್ನು ಕ್ಲಿಕ್ ಮಾಡಿಕೊಳ್ಳ್ರಿ. ಮಾಡಿಕೊಂಡ್ರೆ ಇಲ್ಲಿ ನೀವು ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೋ ಆ ನಂಬರ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇದೆಯೋ ಆ ನಂಬರ್ನ ಇಲ್ಲಿ ನೀವು ಹಾಕೋಬೇಕು. ನಾನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಕೆಳಗಡೆ ಒಂದು ಕ್ಯಾಪ್ಚಾ ಕೋಡ್ ಇರುತ್ತೆ, ಅದನ್ನು ಎಂಟ್ರಿ ಮಾಡಿಕೊಂಡು ನಿಮಗೆ PF ಇದೆಯಾ ಅಥವಾ ESI ಇದೆಯಾ ಅಂತ ಕೇಳುತ್ತೆ. ನೋ ಅಂತ ಕೊಟ್ಬಿಟ್ಟು ನೀವು ಸೆಂಡ್ OTP ಅಂತ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇರುತ್ತೋ, ಯಾವ ನಂಬರ್ ನೀವು ಅಲ್ಲಿ ಹಾಕಿರುತ್ತೀರೋ ಆ ನಂಬರ್ಗೆ OTP ಹೋಗುತ್ತೆ. ಸೊ OTPನ ಎಂಟ್ರಿ ಮಾಡಿಕೊಂಡು ಮತ್ತೊಂದು ಸಲ ಕ್ಯಾಪ್ಚಾನ ಎಂಟ್ರಿ ಮಾಡಿಕೊಂಡು ಮತ್ತು ನೀವು ಸಬ್ಮಿಟ್ ಅಂತ ಕೊಡಿ. ಕೊಟ್ಟರೆ ಈ ಥರ ಆಧಾರ್ eKYC ಕೇಳುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕೋಬೇಕು. ಅದು ಜಸ್ಟ್ ನಿಮಗೆ ಡಾಟ್ ಡಾಟ್ ಬರುತ್ತೆ, ಅದನ್ನು ಹಾಕ್ಕೊಂಡು ಇಲ್ಲಿ ಫಿಂಗರ್ ಪ್ರಿಂಟ್, OTP ಮತ್ತು ಇನ್ನೊಂದು ಆಪ್ಷನ್ ಇದೆ, ಅದರಲ್ಲಿ ನೀವು OTPನ ಕ್ಲಿಕ್ ಮಾಡಿಕೊಳ್ಳ್ರಿ. ಸೊ ಈಸಿಯಾಗಿ ನೀವು ನಿಮ್ಮ ಆ ಕಾರ್ಡ್ನ ಮಾಡ್ಕೋಬೋದು. ಕ್ಯಾಪ್ಚಾ ಕೋಡ್ನ ಹಾಕ್ಕೊಂಡು ಮತ್ತು ನೀವು ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಆಧಾರ್ ಕಾರ್ಡಿಗೆ ಯಾವ ನಂಬರ್ ಲಿಂಕ್ ಇರುತ್ತೋ ಆ ನಂಬರ್ಗೆ ಮತ್ತೊಂದು OTP ಹೋಗುತ್ತೆ. ಸೊ OTPನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ಸೊ ವಿಡಿಯೋ ತುಂಬ ಸ್ವಲ್ಪ ಫಾಸ್ಟ್ ಆಗ್ಬೋದು. ಸೊ ದಯವಿಟ್ಟು ವಿಡಿಯೋನ ಅರ್ಥ ಮಾಡ್ಕೊಳ್ರಿ. ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಕ್ಯಾಪ್ಚಾ ಕೋಡ್ನ ಹಾಕ್ಕೊಂಡು ಮತ್ತು ಕೆಳಗಡೆ ವ್ಯಾಲಿಡೇಟ್ ಅಂತೇಳಿ ಇರುತ್ತೆ, ಅದನ್ನು ನೀವು ಕ್ಲಿಕ್ ಮಾಡ್ಕೋಬೇಕು. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಒಂದು ರಿಜಿಸ್ಟ್ರೇಷನ್ ಫಾರಮ್ ಓಪನ್ ಆಗುತ್ತೆ, ನೀವು ನೋಡ್ಬೋದು. ಇದರಲ್ಲಿ ಕೆಳಗಡೆ continue to enter Aadhaar details ಅಂತಿದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಮತ್ತೆ ನಿಮ್ಮ ಡೀಟೇಲ್ಸ್ ಎಲ್ಲ ಹಾಕಬೇಕಾಗತ್ತೆ. ನೀವು ಮ್ಯಾರಿಡಾ ಇಲ್ಲ ಅನ್ಮ್ಯಾರಿಡಾ, ಮತ್ತು ನಿಮ್ಮ ಬ್ಲಡ್ ಗ್ರೂಪ್ ಏನಿದೆ, ನಿಮ್ಮ ಫಾದರ್ ನೇಮ್ ಮತ್ತು ಮದರ್ ನೇಮ್ ಎಲ್ಲನೂ ಕೂಡ ಅಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರಮ್ ಓಪನ್ ಆದ ತಕ್ಷಣ ಎಲ್ಲ ಗೊತ್ತಾಗುತ್ತೆ. ಅದನ್ನೇನು ಹೇಳೋ ಅವಶ್ಯಕತೆ ಇಲ್ಲ. ಅದನ್ನೆಲ್ಲ ಕ್ಲಿಕ್ ಮಾಡಿಕೊಂಡು ನೀವು ಒನ್ ಬೈ ಒನ್ ನೀವು ಕ್ಲಿಕ್ ಮಾಡ್ಕೊಂಡು ಹೋಗಬೇಕು. ನಿಮ್ಮ ಕ್ಯಾಸ್ಟ್ ಆಗಿರ್ಬೋದು, ನಿಮ್ಮ ಮತ್ತು ನಿಮ್ಮ ಬ್ಲಡ್ ಗ್ರೂಪು. ಅದಾದಮೇಲೆ ಮೇನಾಗಿ ನೀವು ಯಾರಿಗಾದ್ರೂ ನಾಮಿನಿ ಕೊಡ್ತೀನಿ ಅಂತಂದರೆ ನಿಮ್ಮ ನಾಮಿನಿ ನೇಮ್ನ ಎಂಟ್ರಿ ಮಾಡಿಕೊಂಡು ಅವರ ಏನಪ್ಪ ಡೇಟ್ ಆಫ್ ಬರ್ತ್ನ ನೀವು ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಮತ್ತು ಅವರು ನಿಮಗೆ ಆ ರಿಲೇಷನ್ಶಿಪ್ಪಲ್ಲಿ ಏನಾಗ್ತಾರೆ ಅನ್ನೋದನ್ನು ನೀವು ಕೂಡ ನೀವು ಹಾಕಬೇಕಾಗತ್ತೆ. ಮತ್ತು ಅವರ ಅಡ್ರೆಸ್ಸು ಮತ್ತು ಫೋನ್ ನಂಬರ್ನು ಹಾಕಬೇಕು. ಹಾಕ್ಬಿಟ್ಟು ನೆಕ್ಸ್ಟ್ ನೀವು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಬಂದು ಏನಿದೆ ಅಂದರೆ ನಿಮ್ಮ ಅಡ್ರೆಸ್ ಇದೆ, ಅಂದರೆ ನಿಮ್ಮ ರೆಸಿಡೆನ್ಷಿಯಲ್ ಅಡ್ರೆಸ್ ಏನಿದೆಯೋ ಆ ರಾಜ್ಯ ಮತ್ತು ಡಿಸ್ಟಿಕ್ಕು ಅದನ್ನೆಲ್ಲ ಕ್ಲಿಕ್ ಮಾಡಿಕೊಂಡು ಮತ್ತು ನೀವು ಅರ್ಬನಲ್ಲಿ ಬರ್ತೀರಾ ಇಲ್ಲ ರೂರಲಲ್ಲಿ ಬರ್ತೀರಾ, ಅಂದರೆ ನಿಮ್ಮದು ಸಿಟಿನ ಇಲ್ಲ ಹಳ್ಳಿನ ನಿಮಗೆ ಇದೆಲ್ಲ ಗೊತ್ತಾಗುತ್ತೆ. ಸೊ ರೂರಲ್ ಅಂತ ಕ್ಲಿಕ್ ಮಾಡಿಕೊಂಡು ನೀವು ಹಳ್ಳಿ ಆಗಿದ್ದರೆ ರೂರಲ್ಲು, ಸಿಟಿಯಲ್ಲಿದ್ದರೆ ನೀವು ಅದು ಅರ್ಬನ್. ಮತ್ತು ನಿಮ್ಮ ರಾಜ್ಯ, ನಿಮ್ಮ ಡಿಸ್ಟಿಕ್ಕು, ನಿಮ್ಮ ತಹಸೀಲ್ ಅಂದರೆ ನಿಮ್ಮ ಯಾವುದಪ್ಪ ವಿಧಾನಸಭಾ ಕ್ಷೇತ್ರ ಯಾವ್ದು ಬರುತ್ತೆ ಅದನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟು ನಿಮ್ಮ ವಿಲೇಜ್, ಅದಾದಮೇಲೆ ನಿಮ್ಮ ಪಿನ್ ಕೋಡ್ನ ಹಾಕ್ಕೊಂಡು ನೀವು ಈ ಲೊಕೇಶನಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅದನ್ನು ನೀವು ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಮತ್ತೆ ನಿಮ್ಮ ಪರ್ಮನೆಂಟ್ ಅಡ್ರೆಸ್ನ ಹಾಕಬೇಕು. ಅದು ಆ್ಯಸ್ it is same ಇರುತ್ತೆ ಎಲ್ಲರದ್ದು ಕೂಡ 90%. ಅದನ್ನು ಕ್ಲಿಕ್ ಮಾಡಿಕೊಂಡು ಇನ್ನೊಂದು ಸಲ ಎಲ್ಲ ಊರು, ಡಿಸ್ಟಿಕ್ಕು, ರಾಜ್ಯ ಎಲ್ಲ ಕ್ಲಿಕ್ ಮಾಡಿಕೊಂಡು ನೀವು ಕರೆಕ್ಟಾಗಿ ಎಂಟ್ರಿ ಮಾಡ್ಕೊಳ್ರಿ. ಆ ವಿಲೇಜ್ ಹುಡ್ಕೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದರೆ ತುಂಬ ಹೆಸರುಗಳಿರುತ್ತೆ. ಸ್ವಲ್ಪ ನೋಡಿ ನೀವು ಕರೆಕ್ಟಾಗಿ ಹುಡ್ಕೊಂಡು ನೀವು ಸರ್ಚ್ ಮಾಡಿಕೊಂಡು ನೀವು ಕಂಪ್ಲೀಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಮತ್ತು ಪಿನ್ ಕೋಡ್ನ ಹಾಕಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಟರೆ ಇಲ್ಲಿ ನಿಮ್ಮ ಎಜುಕೇಷನ್ದು ಏನಿದೆ ಅಂತ ಕೇಳುತ್ತೆ. ಸೊ ಪ್ರೈಮರಿ ಇದ್ದರೆ ಪ್ರೈಮರಿ, ಇಲ್ಲ ಮಿಡ್ಲ್ ಕ್ಲಾಸ್ ಇದ್ದರೆ ಮಿಡ್ಲ್ ಕ್ಲಾಸ್, ಇಲ್ಲ ಸೆಕೆಂಡ್ ಇಯರ್, ಇಲ್ಲ ಅದಕ್ಕಿಂತ ಜಾಸ್ತಿ ಇದ್ದರೆ ಜಾಸ್ತಿ ಕ್ಲಿಕ್ ಮಾಡಿಕೊಂಡು ನೀವು ಸ್ಯಾಲ್ರಿ ಕೇಳ್ತಾರೆ. ಸೊ ಬಿಲೋ 10,000 ಕೊಡಿ. ಅದಾದಮೇಲೆ ನೀವು ಯಾವ ಒಂದು ಕಾರ್ಮಿಕ ವರ್ಗಕ್ಕೆ ಸೇರ್ತೀರ ಅಂತ ಕೇಳುತ್ತೆ ನಿಮ್ಮ ಇದು ಲೇಬರ್ ಕಾರ್ಡ್ಗೆ, ಅಂದರೆ ನಿಮ್ಮ e-Shram cardಗೆ. ಅದರಲ್ಲಿ ನಾನು ಇಲ್ಲಿ ಟೈಲರ್ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಮಾಡ್ಕೊಂಡು ನೆಕ್ಸ್ಟ್ ಮತ್ತೆ ಕಂಟಿನ್ಯೂ. ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ನ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಪಾಸ್ಬುಕ್ ಅಂದರೆ ನಿಮ್ಮ ಅಕೌಂಟ್ ನಂಬರ್ನ. ಸೊ ಅಕೌಂಟ್ ನಂಬರ್ನ ನೀವು ಎಂಟ್ರಿ ಮಾಡ್ಕೊಳ್ರಿ. ಸೊ ಎಂಟ್ರಿ ಮಾಡ್ಕೊಂಡು ಕೆಳಗಡೆ ಇನ್ನೊಂದು ಸಲ ಕನ್ಫರ್ಮ್ your account number ಅಂತ ಇದೆ, ಅದನ್ನು ಎಂಟ್ರಿ ಮಾಡಿಕೊಂಡು ನಿಮ್ಮ ಅಕೌಂಟಲ್ಲಿ ಏನು ನೇಮ್ ಇದೆಯೋ ಅದನ್ನು ಎಂಟ್ರಿ ಮಾಡಿಕೊಂಡು ಮತ್ತು ನಿಮ್ಮ ಬ್ಯಾಂಕಿನ IFSC ಕೋಡ್ನ ಎಂಟ್ರಿ ಮಾಡಬೇಕಿಲ್ಲಿ. ಮಾಡಿಕೊಂಡು ಜಸ್ಟ್ ನೀವು ಅಲ್ಲಿ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಬ್ರಾಂಚ್ ನೇಮ್ ಬಂದುಬಿಡುತ್ತೆ. ಅದನ್ನು ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಟರೆ ನೀವು ನೋಡ್ಬೋದು ನಿಮ್ಮ e-Shram cardದು ಒಂದು ಸಲ ಎಲ್ಲ ಡೀಟೇಲ್ಸ್ ಬರುತ್ತೆ. ಸೊ ಅದನ್ನು ಒಂದು ಸಲ ಕನ್ಫರ್ಮ್ ಮಾಡಿಕೊಂಡು ಆ ಟಿಕ್ ಮಾರ್ಕ್ ಕೊಟ್ಟು ಸಬ್ಮಿಟ್ ಅಂತ ಕೊಟ್ಟರೆ ಸೊ ನಿಮ್ಮ e-Shram card ready ಆಯಿತು. ಇದನ್ನು ನಿಮಗೆ ತೋರ್ಸೋದಕ್ಕೆ ಆಗಲ್ಲ, ಏನಕ್ಕಂದರೆ ಕೆಲವೊಂದೆಲ್ಲ ಸೆಕ್ಯೂರಿಟಿ ರೀಸನ್ ಸಲುವಾಗಿ ತೋರ್ಸೋಕ್ಕಾಗಲ್ಲ. ಸೊ ಇದನ್ನು ನೀವು ಸೇವ್ ಮಾಡಿಕೊಂಡು ಇದನ್ನು ನೀವು ಮುಂದಿನ ಯಾವುದೇ ಕೆಲಸಕ್ಕಾಗಲಿ ನೀವು e-Shram cardನ ಯೂಸ್ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.